ಕಾಲ್ ಬುತ್ತಿ ಕೈ ಬುತ್ತಿ ಓಟ್ ಹಾಕಂತೀರಿ, ಓಟ್ ಹಾಕ್ಸ್ಕೊಂಡ್ ಗೆದ್ದಿತೀರಿ, ಮನ್ಯಾಗ ಕುಂದಿರ್ತೀರಿ.
ರೋಡ್ ಆಗ್ಬೇಕು ಮೊದಲು, ಇಲ್ಲಕಂದ್ರೆ ಇದ್ರ ಕಿತ್ತಿ ತೆಗ್ಗು ಮಾಡ್ಬೇಕು.
ನಂಬರ್ 1 ಆಗಿರ್ತಕ್ಕಂಥ ಜಿಲ್ಲಾಧಿಕಾರಿ ಅಂತಕ್ಕಂಥದ್ದು ನಾವು ಮನಗಂಡಿದ್ದೀವಿ.
ಕೊಡು ಓಟ್ ಕೊಡು ಅಂತಾರ, ರೋಡ್ ಚಲೋ ಮಾಡ್ಬೇಕಿಲ್ರಿ.
ಓಟ್ ಕೊಡ್ಬಾರ್ದು, ಏಟೆ ಕುಡಿಬೇಕು ಬಂದವ್ರಿಗೆ.
ಹಾ.
ಎಷ್ಟಾದರೂ ತಾಳ್ಕೊತಾರೆ ಜನ. ನೀವು ತಾಳ್ಮೆಯಿಂದ ಕಳ್ಕೊಂಡಾಗ, ನೀವು ಮುಂದೆ ಚುನಾವಣೆ ಬಂದಾಗ ನೀವು ಬೇಕಾದಷ್ಟು ಏನು ಮಾಡಿದ್ರು ಕೂಡ ನಿಮ್ಮ ಮಾತು ಕೇಳಲಾರ್ದಂಗೆ ನಿಮ್ಮನ್ನು ಇಳಿಸ್ತಕ್ಕಂಥ ವ್ಯವಸ್ಥೆ ಜನರ ಕೈಯಲ್ಲಿ ಅದ. ಚಿತ್ತಾಪುರ ಮತ್ತು ಜೇವರ್ಗಿಗೆ ಸಂಪರ್ಕ ಕೊಡ್ತಕ್ಕಂಥ ರಸ್ತೆ ಸುಮಾರು ಸ್ವತಂತ್ರ ಬಂದು 78 ವರ್ಷಗಳ ಕಳೆದರೂ ಕೂಡ ಈ ರೋಡು ಇಲ್ಲಿವರೆಗೆ ಒಂದು ಉತ್ತಮವಾದ ರಸ್ತೆ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅನೇಕ ಸರ್ಕಾರಗಳು, ಅನೇಕ MLAಗಳು ಬಂದರೂ ಕೂಡ ಅವರವರ ಅನುಕೂಲಕ್ಕೆ ತಕ್ಕಂತೆ ಎಷ್ಟೆಷ್ಟೋ ಬಜೆಟ್ ಇಟ್ಟು ಪ್ರತಿ ವರ್ಷ ಅವ್ರು ಮಾಡ್ತಕ್ಕಂಥ ರೋಡ್ ಹಾಳಾಗ್ತಕ್ಕಂಥ ರೋಡ್ ಆಗಿದೆ ಹೊರತು ಇಲ್ಲಿವರೆಗೆ ಶಾಶ್ವತವಾದ ಪರಿಹಾರ ಸಿಕ್ಕಿಲ್ಲ. ಇದು ಶಾಬಾದಿಂದ ಜೇವರ್ಗಿ ಹೋಗ್ತಕ್ಕಂಥ 17 ಕಿಲೋಮೀಟರ್ ರಸ್ತೆ. ಈ ರಸ್ತೆಯಲ್ಲಿ ಈಗಾಗಲೇ ಸುಮಾರು 10-20 ಚಳುವಳಿ ಮಾಡಿದ್ರೂ ಕೂಡ ಶಾಬಾದ್ನ ಪ್ರಗತಿಪರ ಚಳುವಳಿಗಾರರು, ಇಲ್ಲಿರ್ತಕ್ಕಂಥ ತೊಣಸಳ್ಳಿಯವರು, ಕಡಿಹಳ್ಳಿ, ನಡಿನಹಳ್ಳಿ ಅನೇಕ ಜನ ಸೇರಿ ಪ್ರತಿ ವರ್ಷ ಮಳೆಗಾಲದಲ್ಲಿ ಎರಡೆರಡು ಸಲ ಚಳುವಳಿ ಮಾಡಿ ರಸ್ತೆ ರೋಕ ಮಾಡಿ ಮಾಡಿದ್ರೂ ಕೂಡ ಇಲ್ಲಿವರೆಗೆ ಇಲ್ಲಿರ್ತಕ್ಕಂಥ MLA ಮತ್ತು ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ಲಕತ್ತಲ್ಲ. ನಂಬರ್ 1 ಆಗಿರ್ತಕ್ಕಂಥ ಜಿಲ್ಲಾಧಿಕಾರಿ ಅಂತಕ್ಕಂಥದ್ದು ನಾವು ಮನಗಂಡಿದ್ದೀವಿ. ಫೌಜಿಯಾ ತರ್ನಮ್ ಅಂತಕ್ಕಂಥ ಒಬ್ಬ ಮಹಿಳಾ ಅಧಿಕಾರಿ. ಆದರೆ ನಾವು ಅವ್ರ ಗಮನಕ್ಕೆ ತರ ಕೂಡ ಶಾಬಾದ್ನಲ್ಲಿ ಸುಮಾರು ಎರಡೆರಡು ಗಂಟೆ ಮೂರು ಮೂರು ಗಂಟೆ ಒಂದು ನ್ಯಾಷನಲ್ ಹೈವೇ ಬಂದ್ ಮಾಡಿ ಅಲ್ಲಿ ಚಳುವಳಿ ಮಾಡಿದ್ವಿ. ಆ ಚಳುವಳಿ ಆದರೂ ಕೂಡ ಅವ್ರು ನಾವು ಇಲ್ಲಿ ಶಾಬಾದಕ್ಕೆ ಭೇಟಿ ಕೊಟ್ಟರು. ನಾವು ಚಳುವಳಿ ಮಾಡಿದ ಎರಡನೇ ದಿನಕ್ಕೆ ಶಾಬಾದಕ್ಕೆ ಭೇಟಿ ಕೊಟ್ಟಾಗ ಎಲ್ಲಿ ಮುಖ್ಯವಾಗಿ ರಸ್ತೆ ಹಾಳಾಗಿ ಹೋಗ್ಯದೋ ಆ ರಸ್ತೆವರೆಗೆ ಅವ್ರು ಬಂದೇ ಹೋಗಿಲ್ಲ. ಇವತ್ತು ಕೂಡ ಅವರು ಶಾಬಾದಕ್ಕೆ ಬರ್ತಾರಂತಕ್ಕಂಥ ಸುದ್ದಿ ನಮ್ಗೆ ಮುಟ್ಟ್ಯದ. ಎಷ್ಟಾದರೂ ತಾಳ್ಕೊತಾರೆ ಜನ. ನೀವು ತಾಳ್ಮೆಯಿಂದ ಕಳ್ಕೊಂಡಾಗ, ನೀವು ಮುಂದೆ ಚುನಾವಣೆ ಬಂದಾಗ ನೀವು ಬೇಕಾದಷ್ಟು ಏನು ಮಾಡಿದ್ರು ಕೂಡ ನಿಮ್ಮ ಮಾತು ಕೇಳಲಾರ್ದಂಗೆ ನಿಮ್ಮನ್ನು ಇಳಿಸ್ತಕ್ಕಂಥ ವ್ಯವಸ್ಥೆ ಜನರ ಕೈಯಲ್ಲಿ ಅದ.
ಏನ್ ರೋಡ್ ಇದು? ಆಕ್ಸಿಡೆಂಟ್ ಏನ್ ದಾರಿ ಅದ, ಮಣ್ಣದ, ಏನ್ ತಕ್ಲೀಫ್ ಅದ ನಮ್ದು. ನಾವ್ ಏನ್ ಮಾಡ್ಬೇಕು ಹಿಂಗ? ಬಡ್ರು ನಾವು ಒಂದ್ ಸತ್ತ ಹೋಗ್ಬೇಕು ಎಲ್ಲಿ ಬಿದ್ದು. ಗಾಡಿ ಹೋಗಲ್ಲ, ಬಸ್ ಹೋಗಲ್ಲ, ಒಂದ್ ಏನು ಬರಂಗಿಲ್ಲ. ಅಧಿಕಾರಿ ನೀವು ಏನ್ ಮಾಡ್ಲಕತ್ತೀರಿ? ಹಾ, ಓಟ್ ಹಾಕಕ್ ಬರ್ತೀರಿ, ನಿಮ್ ಕಾಲ್ ಬುತ್ತಿ ಕೈ ಬುತ್ತಿ ಓಟ್ ಹಾಕಂತೀರಿ, ಓಟ್ ಹಾಕ್ಸ್ಕೊಂಡ್ ಗೆದ್ದಿತೀರಿ, ಮನ್ಯಾಗ ಕುಂದಿರ್ತೀರಿ.
ಎಲ್ಲ ಬಸ್ ಫ್ರೀ ಮಾಡಿ, ಎಲ್ಲ ಫ್ರೀ ಮಾಡಿ.
ಹಾ, ಏನ್ ಫ್ರೀ ಮಾಡ್ಯಾರ? ಏನ್ ಬಸ್ ಹೋಗ್ಲಕತ್ತಾವ ಇಲ್ಲಿ ಫ್ರೀ ಮಾಡಿ?
ಏನ್ ಆಗ್ಬೇಕಂತೀರಮ್ಮ? ಏನ್ ಬೇಡಿಕೆ?
ಹಾ, ನಮ್ ಬೇಡಿಕೆ ಅಂದ್ರೆ ರೋಡ್ ಮಾಡ್ಕೊಡ್ಬೇಕು ಚಲೋ. ಹಾ, ನಮ್ ಸರಿಯಾಗಿ ರೋಡ್ ಬೇಕು ಹೋಗ್ಲಕ್ಕ.
ಎಲ್ಲಿ ಎಲ್ಲಿ ಯಾವ ನಿಮ್ದು ಎಲ್ಲಿದೆ?
ಶಾಬಾದ್.
ಇದು ಶಾಬಾದಿಂದ ಜೇವರ್ಗಿ ಹೋಗೋ ರಾಜ್ಯ ಹೆದ್ದಾರಿ ಇದೆ. ಭಾಳಷ್ಟು ಸಲ ನಾವು ಪ್ರಗತಿಪರ ಸಂಘಟನೆಯಿಂದ, ನಮ್ಮ SUCI communist ಪಾರ್ಟಿಯಿಂದ ಹೋರಾಟಗಳನ್ನು ಮಾಡಿದ್ದೀವಿ. ಆದರೆ ಹೋರಾಟ ಮಾಡಿದಾಗ ಅಷ್ಟೇ ಸ್ವಲ್ಪ ಮುರುಮ್ ಹಾಕ್ತಾರೆ, ಸ್ವಲ್ಪ ಕಂಕರ್ ಹಾಕ್ತಾರೆ, ತಾತ್ಕಾಲಿಕ ರಿಪೇರಿ ಮಾಡ್ತಾಯಿದ್ದಾರೆ. ಬಟ್ ಇದು ಭಾಳ ಚಿತ್ತಾಪುರ್ಗೆ ಮತ್ತು ಜೇವರ್ಗಿಗೆ ಭಾಳ ಸೆಂಟ್ರಲ್ ರೂಟ್ ಇದೆ ಇದು. ರಾಜ್ಯ ಹೆದ್ದಾರಿ ಅಂತ ಕರೀತಾರೆ. ನೋಡ್ರಿ, ಪರಿಸ್ಥಿತಿ ಹೇಗಿದೆ ನೀವು ನೋಡ್ತಿದ್ರೆ. ಹಳ್ಳಿ ರೋಡ್ ಕೂಡ ಈ ರೀತಿ ಇಲ್ಲ, ಆ ರೀತಿ ವರ್ಸ್ಟಾಗಿದೆ. ಏನಾದರೂ ಮೆಡಿಕಲ್ ಎಮರ್ಜೆನ್ಸಿ ಬಂತಂದರೆ ಆ ಪ್ರಾಣ ಇಲ್ಲೇ ಬಿಡ್ಬೇಕು, ಆ ಒಂದು ಡಿಫಿಕಲ್ಟಿ ಇದೆ. ಭಾಳಷ್ಟು ಜನ ಇಲ್ಲಿ ರೈತರು ಬೈಕ್ ತೊಗೊಂಡು ಹೊಲ ಕೆಲ್ಸಕ್ಕೆ ಹೋಗ್ತಾರೆ, ಸ್ಟೂಡೆಂಟ್ಸ್ ಶಾಬಾದ್ ಬರ್ತಾರೆ, ಭಾಳ ಕಷ್ಟ ವ್ಯಕ್ತಪಡಿಸ್ತಾ ಇದ್ದಾರೆ. ಮಳೆ ಒಂದೆರಡು ಮಳೆ ಜೋರು ಬಿತ್ತಂದರೆ ಬಸ್ಸೇ ಸ್ಟಾಪ್ ಮಾಡ್ತಾ ಇದ್ದಾರೆ. ಜನಗಳಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಇವತ್ತು ಗುಲ್ಬರ್ಗಾ ಜಿಲ್ಲೆಯಲ್ಲಿ HKRDB ಎಲ್ಲ MLAಗಳು HKRDB, ಅಧಿಕಾರಿಗಳು HKRDB ಅಂತಾರೆ, ಬರೀ HKRDB HKRDB ಅಂತಾರೆ. 5,000 ಕೋಟಿ, ಸಾವಿರ ಸಾಕಷ್ಟು ಕೋಟಿ ಕೋಟಿ ಹಣ ಇದೆ ಅಂತ ಹೇಳ್ತಾರೆ. ಬಟ್ ಹಣ ಎಲ್ಲಿ ಹೋಗ್ತಾ ಇದೆ, ಏನಾಗ್ತಾ ಇದೆ? ಇವತ್ತು ಜನಗಳು ಭಾಳಷ್ಟು ಕಷ್ಟದಲ್ಲಿದ್ದಾರೆ. ಕೂಡಲೇ ಸಂಬಂಧಪಟ್ಟ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿ, MLAಗಳಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇದು ಗಮನ ಹರಿಸ್ಬೇಕು. ಈ ರಾಜ್ಯ ಹೆದ್ದಾರಿನ ಕೂಡಲೇ ಮಾಡ್ಬೇಕಂತೇಳಿ ನಾನು ಈ ನಿಮ್ಮ ಮಾಧ್ಯಮ ಪ್ರಕಾರ ಸರ್ಕಾರನ ಒತ್ತಾಯಿಸ್ತಾ ಇದ್ದೀನಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಏನ್ ಸಮಸ್ಯೆ ಅದ ಸರ್ ನಿಮಗಿಲ್ಲಿ?
ಏನು ರೋಡಿಂದೇ ಸಮಸ್ಯೆ ಅದ ರೀ, ಮತ್ತೇನಿಲ್ಲ.
ಎಷ್ಟು ವರ್ಷ ಆಯ್ತು ಮಾಡಲ್ಲ?
ಏ ಮನಾರ್ ಇದು 8-10 ವರ್ಷ ಆಯ್ತು, ಈಟಿ ಆಗ್ತದೆ, ಮಾಡ್ತಾರೆ ಹೋಗ್ತಾರೆ, ಆಯ್ತು ಮತ್ತೆ ಹಿಂಗೆ ಆಗ್ತದೆ.
ಏನೇನ್ ಸಮಸ್ಯೆ ಆಗ್ಲತ್ತದ ಇದ್ರಿಂದ?
ರೋಡಿಂದೇ ಮತ್ತೇನು ರೈತರಿಗೆ ಏನು ಸಮಸ್ಯೆ ಅದ? ರೋಡ್ ಚಂದ ಇದ್ರೆ ಹೋಗ್ತಾರೆ ಬರ್ತಾರೆ.
ಏನ್ ಆಗ್ಬೇಕಂತ ಬಯಸ್ತೀರಿ?
ಹಾಂ, ರೋಡ್ ಆಗ್ಬೇಕು ಮೊದಲು, ಇಲ್ಲಕಂದ್ರೆ ಇದು ಕಿತ್ತಿ ತೆಗ್ ಮಾಡ್ಬೇಕು.
ನಿಮ್ಮ ಒತ್ತಾಯ ಏನದ?
ಏನು ಕಣ್ಣಿಗೆ ಕಾಣ್ತಲ್ರಿ ಮೇಡಮ್, ಹೇಳೋದು ಏನೈತ್ರಿ, ಎಲ್ಲ MLAಗಳಿಗೆ ತಟ್ಟಬೇಕ್ರಿ. ಇದು ಹ್ಯಾಂಗೆ ಗೊತ್ತಾಗಂಗಿಲ್ಲ ರೀ. ಹಾಂ, ನಾವು ಒಂದು ರೈತನಾಗಿ ಕೇಳ್ಕೊಳ್ತೀವಿ ರೀ, ಇದು ಏನದ ರೋಡು ಚೆನ್ನಾಗಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀವಿ ರೀ ಎಲ್ಲ MLAಗಳು, MPL, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ. ಹಾಂ, ಇಲ್ಲೇ ತುಣಸ್ನಳ್ಳಿ ಅಮ್ಮ.
ಯಾವ ಊರು ನಿಮ್ದು? ದಿನನಿತ್ಯ ಎಲ್ಲಿಂದ ಸಂಚಾರ ಮಾಡ್ತೀರಾ?
ಹಾಂ, ಇಲ್ಲೇ ಇದು ಮಾಡ್ತೀವಮ್ಮ.
ಏನೇನ್ ಕಷ್ಟ ಆಗ್ಲತ್ತದ ನಿಮಗೆ?
ಏನಮ್ಮ?
ಕಷ್ಟ ಏನದ ಸರ್ ಇದರಿಂದ?
ಇದು ಯಾರಿಗೆ ಅನಾಹುತ ಆದ್ರೆ ಯಾರಿಗೆ ಇದು ಅದ ಹೇಳ್ರಿ. ಹಾಂ, ಇದು ಎಲ್ಲ ಚೆನ್ನಾಗಿ ಮಾಡಿಕೊಡ್ಬೇಕ್ರಿ ಅಂತ ಬೇಡ್ಕೊಳ್ತೀವಿ ರೀ ಎಲ್ಲ ಅಧಿಕಾರಿಗಳಿಗೆ.
ನಮ್ಗೆ ಹೋಗ್ಲಿಕ್ಕೆ ಬರಕ್ಕೆ ತಕ್ಲೀಫ್ ಅದ್ರಿ ಪೂರ್ತಿ ನೋಡ್ರಿ, ನಡ್ಲಿಕ್ಕೆ ಬರಲ್ರಿ ಅಂಥ ದಾರಿ ಇದು. ಇದು ರೀ ನೋಡ್ರಿ, ಮತ್ತೆ ಒಂದು 10 ವರ್ಷ ಮ್ಯಾಲ ಐತ್ರಿ, 10 ವರ್ಷ ಮ್ಯಾಲ ಐತ್ರಿ ಈಗ ಈ ರೋಡಾಗಿ. ಇನ್ನೂ ತನಕ ಏನು ಮಾಡಿಲ್ಲ, 10 ವರ್ಷ ಏನು ಮಾಡ್ಯಾರ ಫಸ್ಟ್.
ಏನ್ ಹೇಳ್ತೀರಿ ಅಧಿಕಾರಿಗಳಿಗೆ?
ಅದೊಂದು ಏನು ಹೇಳಮ್ರಿ, ಓಟ್ ಹಾಕೋತಾರ, ತೊಗೊಂಡು ಹೋಗ್ಬಿಡ್ತಾರೆ, ಮತ್ತೇನು ಹೊಳ್ಳಿ ನೋಡಲ್ರಿ ನಮ್ಮ ಕಡೆ.
ಯಾವ ಊರು ನಿಮ್ದು?
ನಮ್ದು ಇದೇ ಊರು ರೀ.
ಹೇಳಮ್ಮ, ಏನ್
ಏನ್ ರೋಡ್ ಚಲೋ ಇಲ್ಲ, ಏನಿಲ್ಲ, ಹ್ಯಾಂಗ್ ಬರ್ಬೇಕು, ಹ್ಯಾಂಗ್ ಬೇಕು? ಶಾಬಾದ್ ಜವ್ರಿಗೆ ಹೋಗೋ ರೋಡ್ ಏನೂ ಇಲ್ಲ ನೋಡ್ರಿ. ಹ್ಯಾಂಗ್ ಬರ್ಬೇಕು, ಹ್ಯಾಂಗಿಲ್ಲ, ಗಾಡಿಗಳು ಬರಲ್ಲ, ಬಸ್ ಬರಲ್ಲ, ನಮ್ಗೆ ಹೋಗ್ಲಿಕ್ ಬರ್ಲಿಕ್ ಭಾಳ ತಕ್ಲೀಫ್ ಅಲ್ಲಕತ್ತದ.
ಏನ್ ಹೇಳ್ತಾರೆ ಅಧಿಕಾರಿಗಳಿಗೆ?
ಏನ್ ಹೇಳ್ಬೇಕ್ರಿ, ಅವ್ರ ಗೆದ್ದವ್ರಿಗೆ ಜಡಿಬೇಕಾಗ್ಯದ ಈಗ. ಓಟ್ ಕೊಡು ಓಟ್ ಕೊಡು ಅಂತಾರ, ರೋಡ್ ಚಲೋ ಮಾಡ್ಬೇಕಿಲ್ರಿ.
ಓಟ್ ಕೊಡ್ಬಾರ್ದು, ಏಟ ಬಂದವ್ರಿಗೆ ಏನ್ ಆಕ್ಸಿಡೆಂಟ್ ಆಗದೇನೋ ಕಾಯದೇನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.